ಕೃಷಿಯ ಕೈದು ನಷ್ಟವಾದೆ ಮುಂದಿನ ಜೀವಿತಕ್ಕೆ ಉಪ್ಪು ಮಾರಿ ಕಳವೆ ಜೀವನ, ಉಪ್ಪು ಮಾರಿ ಕಳವೆ ಜೀವನ. ಕುಡುಬಿ ಕುಷ್ಟನು ಕುಷ್ಟ ಕುಡುಬಿ ಕುಷ್ಟನು.
ನನ್ನನ್ನು ನೋಡುವಾಗ ನಿಮಗೆ ಹಾಗೆ ಕಾಣಿಸ್ತದ?
ಎಂತ
ಕುಷ್ಠ ಬಂದವರ ಹಾಗೆ.
ಕುಡುಬಿ ಕುಷ್ಟ?
ಕುಡುಬಿ ಕುಷ್ಠ ನನ್ನ ಹಿರಿಯವರು ಇಟ್ಟ ಹೆಸರು ಅದು. ಸ್ವಾಮಿ, ನಾವು ಇಲ್ಲಿಯವರಲ್ಲ, ನಾವು ಗೋವಾದಿಂದ ವಲಸೆ ಬಂದವರು.
ಮತ್ತೆ ಇದು ಗೋವದ.
ಅಲ್ಲ, ಈಗ ದೇಹ ನೋಡುವಾಗ ಗೋವಾದ ಹಾಗೆ ಉಂಟಲ್ಲ. ಗೋವಾದಿಂದ ವಲಸೆ ಬಂದವರು ನಾವು. ನಾನು ಹೀಗೆಲ್ಲ ಇರಲಿಲ್ಲ ಸ್ವಾಮಿ, ಒಂದು ಹೊತ್ತಿಗೆ ಬಹಳ ಮೇಲೆ ಮೇಲೆ ಮೇಲಿನ ಮಟ್ಟದಲ್ಲಿದ್ದೆ.
ಮೇಲೆ
ಹೌದೌದು, ನಾವು ಬಹಳ ದೊಡ್ಡ ಕೃಷಿಕರು.
ಕೃಷಿಕರು.
ಕೃಷಿಕರು ಬಲ್ಲವರೊಂದು ಮಾತು ಹೇಳಿದ್ದಾರೆ, ಗೊತ್ತುಂಟ ನಿಮಗೆ? ಕೃಷಿತೋ ಜಾಸ್ತಿ ದುರ್ಭಿಕ್ಷ ಅಂತ.
ಅದೇ ಕೃಷಿ ಮಾಡಿದ್ರೆ ಹೇಗೆ ಅಲ್ಲ?
ಅದು ನಾಸ್ತಿ ದುರ್ಭಿಕ್ಷ ಅಂತ ಹೇಳಿದ್ದು, ಈಗ ಜಾಸ್ತಿ ಆಗ್ತಾ ಉಂಟು. ಕೃಷಿಯನ್ನು ನಂಬಿದವರಿಗೆ ಇನ್ನು ದುರ್ಭಿಕ್ಷ ಬರ್ಲಿಕ್ಕೆ ಇಲ್ಲ, ಯಾಕಂದ್ರೆ ಬರುವಷ್ಟು ಬಂದಾಗಿದೆ.
ಅಷ್ಟೇ.
ನಾನು ಕೂಡ ಎಲ್ಲವರ ಹಾಗೆ ಕೃಷಿಯಲ್ಲಿ ಏನಾದ್ರೂ ಮಾಡುವಂತ ಭತ್ತ ಮಾಡಿದೆ. ಭತ್ತಕ್ಕೆ ಅದರ ನಾಟಿ ಮಾಡುವುದಕ್ಕೆ ಜನ ಸಿಗುವುದಿಲ್ಲ. ಆಮೇಲೆ ಬೆಂಡಿ ಮಾಡಿದೆ. ಬೆಂಡಿ ಎಂತ ಮಾಡಿದ್ರು ಮುರುಟು ಬೆಂಡಿಕಾಯಿ ಆಗುದು ಮಾರ್ರೆ, ಬಹಳ ಸಮಸ್ಯೆ ಆಯ್ತು. ನಾನು ಮತ್ತೆ ಒಂದು ಕೆಲಸ ಮಾಡಿದೆ.
ಏನಪ್ಪಾ?
ಬಹುಶಃ ನಾನು ತಂದ ಬೀಜ ಸರಿಯಿಲ್ಲ ಅಂತ ಆಲೋಚನೆ ಮಾಡಿ ಆಚೆ ಮನೆಯವನ ಒಂದು ನೇರ ಇದ್ದ ಬೆಂಡೆಕಾಯಿಯನ್ನು ತಂದು ಆ ಬೆಂಡೆಕಾಯಿಗೆ ತೋರಿಸಿದೆ, ನೋಡು ನೀನು ಮುರುಟಿ ಹೋಗಬಾರ್ದು, ಹೀಗೆ ನೇರವಾಗುವಂತ.
ವಿಷಯ ಹೌದು. ಹಾ ಹಾ,
ಮಾರನೇ ದಿವಸ ಆದದ್ದು ಅದು ಮುರುಟಿ ಹೋದದ್ದೆ. ಬಹಳ ಕೃಷಿ ಹೇಗೆ ಕೃಷಿ ಮಾಡುವುದು ಹೇಗೆ ಬೇಡ ಅಂತ ಹೇಳಿ ನಾನು ಮರದಲ್ಲಿ ಹೊಲಸು ಮಾಡಿದೆ.
ಎಂತ ಅವಸ್ಥೆ. ಎಂತ
ಮರದಲ್ಲಿ
ಕೆಳಗಿಲ್ಲ ಜಾಗ. ಮರದಲ್ಲಿ ಹಲಸು ಹಲಸು.
ಹಲಸ, ಅದೇ ನಾನು ನೋಡುವಾಗ ಹೊಲಸಿತ್ತಪ್ಪ, ಈಗ ಹಲಸು ಆಯ್ತಾ? ಅದನ್ನು ಮಾಡಿದೆ. ಅದು ಎಂತ ಕರಡಿ ಉಪದ್ರ ಮಾರ್ರೆ, ಅದರಲ್ಲೂ ಎಂಥದ್ದು ಮಾಡ್ಲಿಕ್ಕೆ ಆಗ್ಲಿಲ್ಲ.
ಹೌದಾ?
ಓ ಅಯ್ಯೋ ದೇವ್ರೆ, ಇನ್ನು ಇದು ಯಾವುದು ಬೇಡಪ್ಪ, ಇದೆಲ್ಲ ನಂಬಿ ಪ್ರಯೋಜನ ಇಲ್ಲ, ನಾವೇ ಮನೆಯಲ್ಲೇ ಸ್ವಂತವಾಗಿ ದುಡಿಯುವಂತ ವೈನುಗಾರಿಕೆ ಪ್ರಾರಂಭಿಸಿ ಒಂದು 4 ದನ ತಗೊಂಡು, ದನವನ್ನು ತಗೊಂಡು ವೈನುಗಾರಿಕೆ ಪ್ರಾರಂಭಿಸಿ.
ಆ ಆಗ್ಲಿಕ್ಕಿಲ್ಲ. ಹೈನುಗಾರಿಕೆ
ಅದು ಕೂಡ ಈಗ ಹೈನಾಯ್ತಾ? ನಾನು ನೋಡುವಾಗ ವೈನಿತ್ತು.
ಏನು?
ಬಹುಶಃ ನಾನು ಬಿಟ್ಟು 2 ವರ್ಷ ಆಯ್ತಲ್ಲ ಕೃಷಿಯ ಕಾರ್ಯ ಹಾಗೆ ಅದು ಬೇರೆ ಮಾಡಿದ್ರೆ ಏನೋ ಇರ್ಲಿ ಬಿಡಿ.
ಹಾ ಹಾ,
ಏನ್ ಮಾಡುವುದು ಅಂತ ಈ ಒಳಬೈಲಿಗೆ ಬಂದ ಮೇಲೆ ಇಲ್ಲಿ ಹತ್ತಿರ ಕಡಲುಂಟಲ್ಲ, ಕಡಲ ಬದಿಯಲ್ಲಿ ಒಂದು 4 ಗದ್ದೆ ನಮ್ಮದು.
ಹೌದು, ಇಲ್ಲೇ ಹಾ, ಹೌದಾ?
ಹೌದು, ಅದರಲ್ಲಿ ದೊಡ್ಡ ಕೆರೆ ಮಾಡಿ ಅದರಲ್ಲಿ ಉಪ್ಪು ಸಂಗ್ರಹ, ಉಪ್ಪು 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 ಮಾರಿ ಜೀವನ ತೆಗೆಯುವವ.
ಹಾ. ಸಿಗಡಿ ಅಲ್ಲ? ಹಾ ಹಾ.
ಉಪ್ಪು ಅಂತ ಹೇಳಿದ್ರೆ ಖರ್ಚು ಕಡಿಮೆಯಲ್ಲಿ ಬಂಡವಾಳ ಹಾಕದೇ ಇರುವಂತಹ ಒಂದೇ ಒಂದು ವ್ಯಾಪಾರ ಅಂತ ಹೇಳಿದ್ರೆ ಉಪ್ಪು.
ಹೌದಾ?
ಅದನ್ನು ಯಾರೂ ತಯಾರು ಮಾಡ್ಲಿಕ್ಕಿಲ್ಲ, ಅದು ಅದರಷ್ಟಕ್ಕೆ ತಯಾರಾಗ್ತದೆ.
ತಯಾರಿಸಿ ಎಲ್ಲಿಡುದು?
ಹೌದು, ಯಾರೂ ಹೇಳಲಿಕ್ಕಿಲ್ಲ ಇದು ನಮ್ಮಿಂದ ಆದದ್ದು ಅಂತ.
ಹ್ಮ್. ಹಾ
ಮತ್ತೆ ಇನ್ನೊಂದು, ಅದರಲ್ಲಿ ನಷ್ಟ ಆಗ್ಲಿಕ್ಕೂ ಇಲ್ಲ.
ಹಾ ಹಾ.
ಯಾಕಂದ್ರೆ ಬೇರೆ ಯಾರಿಗೂ ಉಪ್ಪು ಬೇಡದಿದ್ರು ನನ್ನ ಮನೆಗಾದ್ರೂ ಕೊಂಡೋಗ್ತೇನೆ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ವ್ಯಾಪಾರ ಆಗ್ಲಿಲ್ಲ ಅಂತ ಹೇಳುವುದಕ್ಕೂ ಇಲ್ಲ.
ಹಾ.
ಇನ್ನೊಂದು ದೊಡ್ಡ ನಮಗೆ ಉಪಕಾರ ಏನು ಗೊತ್ತುಂಟ?
ಏನಪ್ಪ?
ಉಪ್ಪಿಗೆ ತೆರಿಗೆ ಇಲ್ಲ, ಅದರಲ್ಲಿ ಬದುಕಿತ್ತು, ಬಂದದ್ದು ಲಾಭ ನಮಗೆ.
ಹಾ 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 ಹಾ.
ಹಾಗೆಯೇ ಇವತ್ತು ಕುಂದಾಪುರ ಪೇಟೆಗೆ ಹೋಗುವುದು ಅಂತ ತೀರ್ಮಾನ ಮಾಡಿದ್ದೇನೆ.
ಕುಂದಾಪುರಕ್ಕ?
ಕುಂದಾಪುರಕ್ಕೆ ಹೊರಟದ್ದು ಬತ್ರ ಪಾಪ
ಹಾ. ನಾನು
ಸಂತೆ ಸಂತೆ ಕುಂದಾಪುರ ಸಂತೆಗೆ ಹೋಗಿ ಉಪ್ಪು ಮಾರಾಟ ಮಾಡುವ ಅಂತ.
ಹಾ ಹಾ. ಕುಂದಾಪುರದವರು ಇದ್ದಾರಲ್ಲ.
ಅಗಳಿ ಗೋಣಿ ಚೀಲದಲ್ಲಿ ತುಂಬಿಸಿಟ್ಟಿದ್ದೇನೆ, ಗಾಡಿಯು ಸಿದ್ಧವಾಗಿ ಉಂಟು.
ಹ್ಮ್ ಹ್ಮ್ ಹ್ಮ್.
ನಿಮ್ಮಲ್ಲಿ ಮಾತಾಡಿದ್ರೆ ನನ್ನ ವ್ಯಾಪಾರ ಎಲ್ಲ ಕೈ ಕೊಟ್ಟು ಹೋದಿತ್ತು.
ಒಳ್ಳೇದು ಒಳ್ಳೇದು.
ನಾನು ಬರ್ತೇನೆ ಸ್ವಾಮಿ, ಒಳ್ಳೇದಿರ್ಲಿ.
ಆಯ್ತಾಯ್ತು.
ಹೀಗೆ ನಾವು ಆಯ್ತಾಯ್ತು ಬರು.
ಆಯ್ತು.